ಸೊ ಮತ್ತೊಬ್ಬಳು ಹೆಣ್ಮಗಳು ಬಾಗಲಕೋಟೆಯಿಂದ ಒಂದು ಪ್ರಶ್ನೆ ಮಾಡಿದ್ರು ಸರ್, ಎದೆ ಹಾಲು ಉತ್ಪತ್ತಿ ಆಗ್ತಿಲ್ಲ ಜಾಸ್ತಿ ನನಗೆ ಅಂತ. ಎದೆ ಹಾಲು ಉತ್ಪತ್ತಿ ಆಗೋದಕ್ಕೆ ಆಹಾರದಲ್ಲೇ ಆಗಿರ್ಬೋದು, ಬಣ್ಣ ಚಿಕಿತ್ಸೆಯಲ್ಲೇ ಆಗಿರ್ಬೋದು, ಏನಾದರೂ ಚಿಕಿತ್ಸೆ ಇದೆಯಾ?
ಇದೆ. ನಮ್ಮದು ಯೂಟ್ಯೂಬಲ್ಲಿ ವಿಡಿಯೋ ಇದೆ ಬಸವಾಕ್ಯೂ ಅಕಾಡೆಮಿನಲ್ಲಿ, ನೀವು ನೋಡ್ಬೋದು. ವಿತಿನ್ ತ್ರೀ ಡೇಸಲ್ಲಿ ರಿಕವರ್ ಆಗುತ್ತೆ.
ಹೌದಾ? ಎದೆ ಹಾಲು ಜಾಸ್ತಿ ಉತ್ಪತ್ತಿ ಆಗೋದು
ಆಗುತ್ತೆ. ಸೊ ಎದೆ ಅಂದರೆ it's A heart.
ಹ್ಞೂ
ಹಾರ್ಟದ ಮೆರಿಡಿಯನ್ನು ಇಲ್ಲಿ ಸ್ಟಾರ್ಟ್ ಆಗುತ್ತೆ. Heart one, heart two, heart three, ಹೀಗೇ ಹೋದರೆ ಇಲ್ಲಿ heart eight.
okay Okay ಹಾಂ ಇದು ಓಕೆ.
This is acupuncture point. ಎರಡು ಕಿರುಬೆರಳು ಮತ್ತು ಉಂಗುರ ಬೆರಳು ಮಧ್ಯದಲ್ಲಿ ಒಂದು ಇಂಚ್ ಕೆಳಗಡೆ.
ಎರಡು ಎರಡು ಬೆರಳುಗಳ ಹ್ಞೂ
This is your H eight. ಇದನ್ನು ಒಂದು ಮೂರು ದಿವಸ,
ಓಕೆ
ಒಂದು ದಿನ twenty to thirty times press ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಪ್ರೆಸ್ ಮಾಡಿದಾಗ ಏನಾಗುತ್ತೆ ಅಂದರೆ ಈ ಭಾಗ, ಎದೆಯ ಭಾಗದಲ್ಲಿ ನಿಮಗೆ ನೀರಿನ ಅಂಶ, ದ್ರವ, ಫ್ಲೂಯಿಡ್ಸ್ ಇನ್ಕ್ರೀಸ್ ಆಗುತ್ತೆ.
ಹ್ಞೂ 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 ಓಕೆ ಹಾಂ
ಆಟೋಮೆಟಿಕಲಿ ವಿತಿನ್ ತ್ರೀ ಡೇಸಲ್ಲಿ ನಿಮಗೆ ಎದೆ ಹಾಲು ಇಂಪ್ರೂವ್ ಆಗುತ್ತೆ.
ಓಕೆ
ಇದ್ರ ಜೊತೆಗೆ ನೀವು ತುಂಬ ಸ್ಪೈಸಿ, ಪೆಪ್ಪರ್, ಚಿಕನ್, ಓಕೆ, ಹಸಿ ಶುಂಠಿ ಇದನ್ನು ಸ್ವಲ್ಪ ಬಳಕೆ ಕಮ್ಮಿ ಮಾಡಿ ಹಾಲು ಇಂಪ್ರೂವ್ ಆಗೋ ತನಕ.
ಓಕೆ ಹಾಂ ಹಾಂ ಹ್ಞೂ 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 ಗೊತ್ತಾಯಿತು. ಹ್ಞೂ ಹ್ಞೂ ತುಂಬ ಖಾರ ಘಾಟಿನ ಪದಾರ್ಥಗಳು, ಖಾರ ಪದಾರ್ಥಗಳು.
ಸ್ವಲ್ಪ ಒಂದು ಎರಡು ವಾರ, ಒಂದು ವಾರ ಕಡಿಮೆ ಮಾಡಿದ್ರೆ ಸಾಕು, ಇಂಪ್ರೂವ್ ಆಗಿಬಿಡುತ್ತೆ.
ಓಕೆ, ಜೊತೆಗೆ ಆ ಬಣ್ಣ ನೀವು ಹೇಳಿದ್ರಲ್ಲ.
ಹ್ಞೂ ಈ ಆಯುರ್ವೇದಿಕ್ ಡಾಕ್ಟರ್ ತಗೋದ್ರೆ ಅದು ಶತಾವರಿ ಅಂತ ಒಂದು ಟ್ಯಾಬ್ಲೆಟ್ ಇರುತ್ತೆ, ಇಲ್ಲ ಪೌಡ್ರ್ ಇರುತ್ತೆ, ಅದನ್ನು ಕೊಡ್ತಾರೆ.
ಹ್ಞೂ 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 ಹ್ಞೂ
ಅವ್ರನ್ನೂ ಕನ್ಸಲ್ಟ್ ಮಾಡಿ ಅದನ್ನು ತಗೊಂಡು ನಮ್ಮ ಪ್ರಕಾರ ಈ ಎಚ್ ಏಯ್ಟ್ ಪಾಯಿಂಟನ್ನು ಪ್ರೆಸ್ ಮಾಡೋದ್ರಿಂದ
ಹ್ಞೂ ಸೊ ಬಣ್ಣ ಯಾವುದು ಹೇಳಿದ್ರಿ ನೀವು?
ಬಣ್ಣ ಏನು ಬೇಡ,
ಹ್ಞೂ ಜಸ್ಟ್ ಪ್ರೆಸ್ ಮಾಡಿದಷ್ಟೇ.
press is working, it's a proven results.
ಹ್ಞೂ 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 ಓಕೆ
ನಮ್ಮ ಅಕಾಡೆಮಿನಲ್ಲಿ ಸುಮಾರು ತಾಯಂದಿರು ವಿತಿನ್ ಒನ್ ವೀಕಲ್ಲಿ ನಾರ್ಮಲ್ ಆಗಿ ಇಂಪ್ರೂವ್ ಆಗಿದೆ.
ಹ್ಞೂ ಹ್ಞೂ ಇಂಪ್ರೂವ್ ಆಗಿದೆ. ಎಸ್.